ಅಧ್ಯಾಯ ಹತ್ತು. ಶ್ರೀ ಗಣೇಶಾಯ ನಮಃ. ಶ್ರೀ ಗುರುವೇ ನಮಃ. ಶ್ರೀ ಸರಸ್ವತ್ಯೈ ನಮಃ. ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣೇ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ. ಕುರುವಪುರದ ಕ್ಷೇತ್ರ ಮಹತಿಯು ನಿತ್ಯ ನಿರ್ಗುಣ ಸತ್ಯವಾಗಿದೆ. ನಂಬಿ ಬಂದಿಹ ಶರಣರೆಲ್ಲರ ಬಿಡದೆ ಕಾಯುವರು. ಸ್ವಾಮಿ ಶ್ರೀಪಾದರು ಗುಪ್ತರಾಗಲು ಗುರುವ ನಂಬಿದ ಭಕ್ತ ಜನರಿಗೆ ಯಾವ ಅನುಗ್ರಹ ಆಯಿತೆಂಬುದ ಮುನಿಯೇ ನೀವು ಹೇಳಿ. ಕುಶಿಕ ಗೋತ್ರದ ವಲ್ಲಭೇಶನು ಆಚಾರಶೀಲ ಸದ್ಬ್ರಾಹ್ಮಣ ಕುಟುಂಬ ಪೋಷಣೆಗಾಗಿ ವ್ಯಾಪಾರವನು ಮಾಡುವನು. ಸ್ವಾಮಿ ಶ್ರೀಪಾದ ಕ್ಷೇತ್ರ ಕುರುಪುರ ಯಾತ್ರೆಗೆ ಹೋಗುತ್ತ ಸ್ವಾಮಿ ಸೇವೆಯ ಪ್ರತಿ ವರುಷವು ಭಕ್ತಿಯಿಂದಲೇ ಆತ ಮಾಡುವನು. ಬಿಡದೆ ಆತನು ಯಾತ್ರೆ ಸೇವೆಯ ಭಕ್ತಿ ಭಾವದಿ ನಡೆಸುತ್ತಿದ್ದನು. ವ್ಯಾಪಾರದಲ್ಲಿ ಲಾಭವಾಗಲು ಸದ್ಗುರು ಕ್ಷೇತ್ರದಲ್ಲಿ ಒಂದು ಸಹಸ್ರ ಬ್ರಾಹ್ಮಣರಿಗೆ ಇಚ್ಛಾಭೋಜನವನ್ನು ನೀಡುವೆ ಎಂದು ಹರಕೆಯ ಮಾಡಿ ಸ್ವಾಮಿಯ ಪಾದ ಕೆರಗಿದನು. ನಿರೀಕ್ಷೆಗಿಂತ ಹೆಚ್ಚು ಲಾಭವು ದೊರಕಲಾತಗೆ ಹರುಷದಿಂದಲಿ ಮಾಡ್ದ ಹರಕೆಯ ಒಪ್ಪಿಸಲು ತಾ ಹೊರಟನವಸರದಿ. ಇವನ ಹತ್ತಿರ ಹಣದ ಥೈಲಿಯು ಇರುವುದನ್ನು ನೋಡಿ ಕಳ್ಳರು ಯಾತ್ರೆ ಮಾಡುವ ಸೋಗಿನಿಂದ ಇವನ ಜೊತೆಯಾಗೆ ಯಾತ್ರೆ ಹೋಗುವ ಎಲ್ಲ ಭಕ್ತರು ಗುಂಪು ಸೇರಿಯೇ ನಡೆಯುತ್ತಿದ್ದರು. ಮೋಸಗಾರರು ಇವನ ಜೊತೆಗೆ ಸ್ನೇಹದಿಂದಿರುತ್ತಾ ಒಂದು ರಾತ್ರಿಲಿ ಸಮಯ ಸಾಧಿಸಿ ಅರಣ್ಯದೊಳಗೆ ಕೊಂದು ಈತನ ಕೈಯೊಳಿರುವ ಹಣದ ಗಂಟನು ದೋಚಿಕೊಂಡಿಹರು. ಭಸ್ಮಲೇಪಿತ ಜಟಾಧಾರಿ ಶ್ರೀಪಾದವಲ್ಲಭರು ಪ್ರಕಟರಾಗಿ ಶೂಲದಿಂದಲಿ ಕಳ್ಳರೆಲ್ಲರ ಹೊಡೆಯತೊಡಗಿದರು. ಉಳಿದ ಓರ್ವನು ಸ್ವಾಮಿಯವರ ಪಾದ ಕೆರಗಿ ಪೇಳ್ದ ವಿನಯದಿ, ನಿರಪರಾಧಿಯು ನಾನು ದೇವನೇ ಎನ್ನ ಕೊಲಬೇಡ. ದುರುಳರು ಇವರೆಂದು ಅರಿಯದೆ ಗುರು ಶರಣರು ಎಂದು ಭಾವಿಸಿ ಕೂಡಿಕೊಂಡೆನು ವಿಪ್ರರೊಂದಿಗೆ ಯಾತ್ರೆ ಸಲುವಾಗಿ. ಕ್ಷೇತ್ರ ಯಾತ್ರೆಯ ಮಾಡಿ ಶ್ರೀ ಗುರು ಶ್ರೀಪಾದ ವಲ್ಲಭರ ಪಾದ ಪೂಜಿಸಿ ಜನುಮ ಸಾರ್ಥಕವಾಗಲೆಂದೇ ನಾನು ಬಂದಿರುವೆ. ತಾವು ಸರ್ವವ ತಿಳಿದ ಯತಿಗಳು ಮಂದಬುದ್ಧಿಯ ದೀನ ನಾನಿಹೆ, ಗುರುವೆ ಕರುಣಾ ಸಿಂಧು ಎನ್ನನು ಸಲಹೋ ನೀನಿರತ. ಇಂತು ಸ್ತುತಿಸಲು ಗುರುವು ಆತಗೆ ರುಂಡಮುಂಡವ ಜೋಡಿಸೆಂದರು. ಅಂತೆ ಮಾಡಿದ ವಿಪ್ರನಾಗಲೆಯತಿಗೆ ಶಿರಬಾಗಿ ಕರದಿ ಭಸ್ಮವ ಪಿಡಿದು ಮಂತ್ರಿಸಿ ಗುರುವು ವಿಪ್ರನ ಶವಕ್ಕೆ ಹಚ್ಚಲು ಅರುಹೆ ವ್ಯಕ್ತಿಯು ಭಸ್ಮ ಲೇಪಿಸಿದನಾ ಕ್ಷಣದೊಳಗೆ. ವರದ ಹಸ್ತವ ತೋರಿಯತಿಗಳು ಅಮೃತದ ದೃಷ್ಟಿಯಲಿ ನೋಡಲು ಮರಳಿ ಜೀವವು ಬಂದಿತಾಗಲೇ ಏನು ಅಚ್ಚರಿಯೂ. ರಾತ್ರಿ ಕಳೆದು ಬೆಳಕು ಮೂಡಲು ಸ್ವಾಮಿ ತಕ್ಷಣ ಅದೃಶ್ಯರಾದರು. ಸುತ್ತ ನೋಡುತ್ತ ವಲ್ಲಭೇಶನು ಕೇಳ್ದ ಈತನಲಿ, ಏಕೆ ಎನ್ನನು ಹಿಡಿದುಕೊಂಡಿಹೆ ಇವರೆಲ್ಲರನೂ ಯಾರು ಕೊಂದರು? ರಾತ್ರಿ ಕಾಲದಿ ಏನು ನಡೆಯಿತು ಪೇಳು ನೀಯನಗೆ. ಮಧ್ಯರಾತ್ರಿಲಿ ಚೋರರಿವರು ನಿನ್ನ ಕತ್ತನು ಕಡಿದು ಹಾಕುತ ನಿನ್ನೊಳಿರುವ ಹಣದ ಗಂಟನು ಕದ್ದು ಹೊರಟಿರಲು. ಅದೇ ಕಾಲಕ್ಕೆ ತಾಪಸೋತ್ತಮ ಕರದೊಳಿರುವ ತ್ರಿಶೂಲದಿಂದಲಿ ಇವರನ್ನೆಲ್ಲರ ಕೊಂದು ಹಾಕಿದ ಏನು ವಿಚಿತ್ರವಲ.
ಜಟಾಭಸ್ಮ ರುದ್ರಾಕ್ಷಧಾರಿಯು ಕಾವಿವಸನವು ಕರದಿ ಶೂಲವ ಪಿಡಿದು ಬಂದನು ಸಾಕ್ಷಾತ್ ಶಿವನಂತೆ ತೋರಿದನು. ಕೇಳು ವಿಪ್ರನೆ ನಿನ್ನ ದೆಸೆಯಲಿ ಎನಗೆ ಆಯಿತು ಜೀವದಾನವು. ನಂಬಿ ಬಂದವರನ್ನು ಪೊರೆಯುವ ಆಪದ್ಬಾಂಧವನು. ಇಂಥ ಸ್ವಾಮಿಯ ನಾನು ಕಾಣೆನು, ಅವನ ಕೃಪೆಯನ್ನು ಪಡೆದ ನೀನೇ ಭಾಗ್ಯವಂತನು ಎಂದು ಪೇಳಿದ ಆ ಸಹಚರಿಯು. ಮಿತ್ರ ಎನಗೆ ನೀ ಪೇಳ್ದ ಸಂಗತಿ ಸತ್ಯವಾಗಿದೆ ಎಂದು ಅರಿತೆನು. ಸ್ವಾಮಿ ಸದ್ಗುರು ಶ್ರೀಪಾದವಲ್ಲಭರಂಥ ಗುರುವಿಲ್ಲ. ಕ್ಷೇತ್ರ ಕುರುವರ ಪುರದಿ ನಿರ್ಗುಣ ರೂಪದಲಿಹ ಶ್ರೀಪಾದ ಗುರುವರ ಸಗುಣ ರೂಪದಿ ಬಂದು ಎನ್ನಯ ಪ್ರಾಣ ರಕ್ಷಿಸಿದೆ. ತಪವ ಮಾಡಿದ ಬಾಲಧ್ರುವನು ಧ್ಯಾನ ಮಾಡಿದ ಪ್ರಹ್ಲಾದನಂತೆ ಕೂಗಿ ಕರೆದ ದ್ರೌಪದಿಯ ತೆರದಿನ ಏನ ಮಾಡಿಲ್ಲ. ನಿನ್ನ ಕ್ಷೇತ್ರದಿ ಸೇವೆ ಮಾಡುವ ಆಶೆಯಿಂದಲಿ ನಾನು ಬಂದೆನು. ದೇಹಧನಗಳ ಮೋಹ ಎನ್ನೊಳು ಇಲ್ಲ ಶ್ರೀ ಗುರುವೇ. ಎನಗೆ ಸೇವಾ ಭಾಗ್ಯ ನೀಡಿದೆ, ನಿನ್ನ ಕರುಣೆಗೆ ಉಪಮೆ ಇಲ್ಲವು. ಹೇ ದಯಾನಿಧಿ ಶ್ರೀಪಾದವಲ್ಲಭ ನಿನಗೆ ವಂದಿಸುವೆ. ನಾಮಧಾರಕ ಕೇಳು ಈ ಪರಿಗುರುವ ನೆನೆಯುತ ವಲ್ಲಭೇಶನು ಹಣದ ಗಂಟನು ಶಿರದೊಳಿರಿಸಿ ಬಂದ ಕುರುಪುರಕ್ಕೆ. ಶ್ರೀಪಾದ ಸ್ವಾಮಿಯ ಪಾದ ಪೂಜೆಯು ಭಕ್ತಿಯಿಂದಲಿ ಭಿಕ್ಷಾ ಸೇವೆಯು ವೈಭವದಲ್ಲಿ ಉತ್ಸವಾದಿಗಳನ್ನು ಮಾಡಿದನು. ಭೂರಿ ಸಂತಸದಿಂದ ವಿಪ್ರನು ನಾಲ್ಕು ಸಾವಿರ ಬ್ರಾಹ್ಮಣರಿಗೆ ತುಷ್ಟಿಪಡಿಸಿದ ದಾನ ದಕ್ಷಿಣೆ ಮೃಷ್ಟಾನ್ನಗಳ ನೀಡಿ. ಕ್ಷೇತ್ರ ಮಹಿಮೆ ಅಪಾರವಾಗಿದೆ, ಸ್ವಾಮಿ ಗುರುವು ಗುಪ್ತರಾಗಿಯೇ ಭಕ್ತ ಜನರ ಮನೋವಾಂಛಿತವಿತ್ತು ಪೊರೆಯುವರು. ಅನಂತರೂಪೀ ದತ್ತ ಪ್ರಭುವು ಒಂದು ಸ್ಥಳದಲ್ಲಿ ನೆಲೆಸಿ ಇದ್ದರು, ಬೇರೆ ತಾಣದಿ ಪ್ರಕಟರಾಗಿ ಪೊರೆವ ಭಕುತರನು. ಗುರು ಮಹಿಮೆಯು ಅಪಾರವಾಗಿದೆ, ಅರಿಯಲಾಗದು ಅಜ್ಞಾನಿಗಳಿಗೆ. ಗುರು ಶರಣರೇ ಅರಿಯಬಲ್ಲರು ಗುರು ಕರುಣೆಯಲಿ.
ಗುರು ಶರಣರೇ ಅರಿಯಬಲ್ಲರು ಗುರು ಕರುಣೆಯಲಿ.
ಹತ್ತನೇ ಅಧ್ಯಾಯ.
ಇಲ್ಲಿಗೆ ಸಮಾಪ್ತಿಯಾಯಿತು.